ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದ ವಸ್ತುವಿಗೆ ಬದಲಾಗಿ ಪಾರ್ಸಲ್ನಲ್ಲಿ ಎರಡು ನಾಗರ ಹಾವುಗಳು ಬಂದ ವಿಚಿತ್ರ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಬೆಂಗಳೂರಿನ ಸರ್ಜಾಪುರದಲ್ಲಿ ವಾಸವಾಗಿರುವ ಸಾಫ್ಟ್ವೇರ್ ಉದ್ಯೋಗದಲ್ಲಿರುವ ದಂಪತಿ ಅಮೆಜಾನ್ನಲ್ಲಿ ಎಕ್ಸ್ಬಾಕ್ಸ್ ಕಂಟ್ರೋಲರ್ ಬುಕ್ ಮಾಡಿದ್ರು. ಹೇಗೆ ಆರ್ಡರ್ ಮಾಡಿದ್ದ ವಸ್ತು ಡೆಲಿವರಿ ಪಡೆದುಕೊಂಡ ದಂಪತಿ ಅದನ್ನ ಓಪನ್ ಮಾಡಿದ್ದಾರೆ. ಈ ವೇಳೆ ಬಾಕ್ಸ್ ಒಳಗಡೆ ಎರಡು ನಾಗರ ಹಾವು ಓಡಾಡುತ್ತಿರುವುದನ್ನು ಗಮನಿಸಿದ್ದಾರೆ. ಹಾವು ನೋಡಿ ತಕ್ಷಣ ಬಾಕ್ಸ್ ಬಂದ್ ಮಾಡಿದ್ದು, ಹೊರಬರಲು ಯತ್ನಿಸಿದ್ದ ಹಾವು ಬಾಕ್ಸ್ಗೆ ಅಳವಡಿಸಿದ್ದ ಗಮ್ ಟೇಪ್ಗೆ ಅಂಟಿಕೊಂಡಿದೆ. ಈ ಬಗ್ಗೆ ಅಮೆಜಾನ್ ಕಂಪನಿ ಹಾಗೂ ಪಾರ್ಸೆಲ್ ವಿತರಕ ಕಂಪನಿ ಎರಡೂ ಮೌನ ವಹಿಸಿದ್ದ ಕಾರಣ ದಂಪತಿ ಈ ಘಟನೆಯ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಅಮೆಜಾನ್ ಕಂಪನಿಯಾಗಿರುವ ಪ್ರಮಾದಕ್ಕೆ ವಿಷಾದ ವ್ಯಕ್ತಪಡಿಸಿ ದಂಪತಿಗೆ ಹಣ ಹಿಂತಿರುಗಿಸಿದೆ. ಆದರೆ ಈ ವಿಷಕಾರಿ ಹಾವುಗಳು ಕಚ್ಚಿ ಸಾವನ್ನಪ್ಪಿದ್ದರೆ ಯಾರು ಹೊಣೆಯಾಗ್ತಾರೆ ಇದ್ರು ಎಂದು ದಂಪತಿ ಪ್ರಶ್ನೆ ಮಾಡಿದ್ದಾರೆ.
ಥರ್ಡ್ ಅರಟ ಅರಟ ಅರಟ.